ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಯಾರ ಲೈಫು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಚೇಂಜ್ ಆಗ್ಬೋದು. ಏನೂ ಇಲ್ಲದವರು ಏನೇನೋ ಆಗಿರುವ ಉದಾಹರಣೆಗಳು ನಮ್ಮ ನಡುವೆ ಇವೆ. ಅಂದುಕೊಂಡ ಸ್ಥಾನಮಾನ, ಅವಕಾಶ ಸಿಗಲು ಕಾಯಬೇಕು. ಆ ಕಾಯುವಿಕೆ ಜೊತೆ ಜೊತೆಗೆ ಶ್ರಮವೂ ಮುಖ್ಯ. ಹೀಗೆ ಕಷ್ಟಪಟ್ಟು ಹಂತ ಹಂತವಾಗಿ ಮೇಲೇರ್ತಿರೋರಲ್ಲಿ ಬಿಗ್ ಬಾಸ್ ಖ್ಯಾತಿಯ Karthik mahesh ಕೂಡ ಒಬ್ಬರು. Bigg boss season ಹತ್ತರ ವಿನ್ನರ್ ಕಾರ್ತಿಕ್ ಅವರು ಇವತ್ತು ಎಲ್ಲರಿಗೂ ಚಿರಪರಿಚಿತ ಹೆಸರು. ಬಡ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವ ಕಾರ್ತಿಕ್ ಕನಸಿನ ಬೆನ್ನೇರಿ ಯಶಸ್ಸಿನ ಹಾದಿಯಲ್ಲಿರೋರು. ಒಂದಿಷ್ಟು ಸಾಧಿಸಿದ್ದಾರೆ, ಇನ್ನೂ ಸಾಧಿಸುವ ಹಂಬಲದಲ್ಲಿ ಗುರಿ ಕಡೆ ಮುನ್ನುಗ್ತಾ ಇದ್ದಾರೆ. ಇನ್ನು ನಿಮ್ಗೆ ಗೊತ್ತಾ, ಕಾರ್ತಿಕ್ ಅವರು ಒಂದು ಟೈಮಲ್ಲಿ ಅಭಿನಯ ಚಕ್ರವರ್ತಿ kiccha Sudeep ಅವರ ಜೆ ಪಿ ನಗರದ ಮನೆಯ ಎದುರು ತಿರುಗಾಡ್ತಾ ಇದ್ರು. ಕಿಚ್ಚನ ಮನೆ, kiccha Sudeep ಅವರ ಮನೆ ಅಂತ ಮನೆ ನೋಡಿ ಬಹಳ ಖುಷಿ ಪಡ್ತಿದ್ದಂತಹ ಕಾರ್ತಿಕ್ ಅವರಿಂದು ಅದೇ ಮನೆಯಲ್ಲಿ ಯಾವಾಗ ಬೇಕಾದರೂ kiccha Sudeep ಅವರ ಜೊತೆ ಕಾಲ ಕಳೆಯುವಂಥ ಒಂದು ಆತ್ಮೀಯತೆಯನ್ನು ಸಂಪಾದಿಸಿದ್ದಾರೆ. ಆರಾಮಾಗಿ Sudeep ಅವರ ಮನೆಗೆ ಹೋಗಿ ಬರ್ತಾರೆ. ಸ್ವತಃ ಕಾರ್ತಿಕ್ ಅವರೇ ಈ ವಿಷಯವನ್ನು ಬಹಳ ಖುಷಿಯಿಂದ ಹಂಚಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನ ಮನೆಯಲ್ಲಿ ಕಿಚ್ಚನ ಜೊತೆಗಿರುವ ಫೋಟೋ ಹಂಚಿಕೊಂಡಿರುವ ಕಾರ್ತಿಕ್, ಒಂದೊಮ್ಮೆ ಕಿಚ್ಚ ಸರ್ ಮನೆ, ಕಿಚ್ಚ ಸರ್ ಮನೆ ಅಂತ ಅವರ ಜೆ ಪಿ ನಗರದ ಮನೆ ಮುಂದೆ ಬೀಟ್ಸ್ ಆಗ್ತಾ ಇದ್ದೆ. ಇಂದು ಮನೆಯೊಳಗೆ ಅವರೊಂದಿಗೆ ಸಮಯ ಕಳೆಯುವ ಅವಕಾಶ ಕಲ್ಪಿಸಿದ್ದಾರೆ. ಧನ್ಯವಾದಗಳು kiccha Sudeep ಸರ್ ಎಂದು Karthik mahesh ಬರೆದುಕೊಂಡಿದ್ದಾರೆ. ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಸುದೀಪ್ ಮತ್ತು ಕಾರ್ತಿಕ್ ಅಭಿಮಾನಿಗಳು ಲೈಕ್ಸ್, ಕಾಮೆಂಟ್ ಮೂಲಕ ಭಾರೀ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ.